Sir, ಮೇಡಮ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಎಲ್ಲಿ ನೀವು ಅವ್ರನ್ನ ಕರೆಸ್ಲೇ ಇಲ್ಲ, ನೀವು ಒಬ್ಬರೇ ಇದ್ದೀರಾ?
ಹಾ ಮೇಡಮ್ ಅವರ ಬರ್ತಾ ಇದಾರೆ, ಬರ್ತಾರೆ ಬರ್ತಾರೆ ನೋಡಿ.
ಹಾ,
ನಮಸ್ಕಾರ
ಅಂತೂ ಇಂತೂ ಬಂದ್ರು.
ಹೆಂಗೆ
ನಮಸ್ಕಾರ ನಮಸ್ಕಾರ ಯಶವಂತ್ ಅವರೇ, ನಾ ಸೂಪರ್, ನೀವು ಅಲ್ವಾ?
ಹೇಗಿದ್ದೀರಾ? ಹೇಗಿದ್ದೀರಾ? ಪದೇ ಪದೇ ಸಿಗ್ತಾ ಇದೀವಿ, ನಿಮ್ಮನ್ನ ನೋಡಿ ಖುಷಿ ಆಗ್ತಾ ಇದೆ. ಚೆನ್ನಾಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ.
ಎಸ್, ಯಾವಾಗಲೂ ನಾವು ಇಂಟರ್ವ್ಯೂ ಮಾಡ್ತಿದ್ದಿದ್ದು, ಸೊ ಇಂಡೋರಲ್ಲಿ ಇಂಟರ್ವ್ಯೂ ಮಾಡ್ತಾ ಇದ್ವಿ, ಎ ಸಿ ರೂಮಲ್ಲಿ ಇಂಟರ್ವ್ಯೂ ಮಾಡ್ತಾ ಇದ್ವಿ.
ಹ್ಮ್ ಹೌದು
ಒಂದು ಹೊಸ ಬಗೆಯ ಜಾಗಕ್ಕೆ ಸರ್ ನಮ್ಮನ್ನು ಕರ್ಕೊಂಡ್ ಬಂದಿದ್ದಾರೆ.
ಹೌದು.
ನೀವು ಒಂದು ಹೊಸ ಬಗೆಯ ಜಾಗನೇ ಅಂತ ನನಗೆ ಅನಿಸ್ತಾ ಇದೆ. ಹೆಂಗಿದೆ ಎಕ್ಸ್ಪೀರಿಯನ್ಸ್?
ಹಾ, ಸೂಪರ್ ಆಗಿದೆ. ಇದೇ ತರ ಅಲ್ವಾ ಮಾಡ್ತಾ ಇರ್ಬೇಕು, ಪ್ರತಿ ಸಿನಿಮಾಗೂ ಬೇರೆ ತರ ಮಾಡ್ತಾ ಇರ್ಬೇಕು.
ಡಿಫ್ರೆಂಟ್ ಆಗಿರ್ಬೇಕು,
ನಮ್ ಸಿನಿಮಾಗಿದು
ಕತೆ ನಡೆಯೋದು ಹಳ್ಳಿ ಇರೋದ್ರಿಂದ ನಾವು ಪ್ರಮೋಷನ್ ಹಳ್ಳಿ.
ಪರ್ಫೆಕ್ಟ್ ಆಗಿದೆ ಸೀನರಿ ಎಲ್ಲ
ಪರ್ಫೆಕ್ಟ್ ಆಗಿದೆ.
ಹಾ
ಹೆಂಗಿದೆ, ಹೆಂಗ ಅನಿಸ್ತಾ ಇದೆ ಹಳ್ಳಿ ಫೀಲ್?
ಚೆನ್ನಾಗಿದೆ. ನಾನು ನೋಡಿ ಹಂಗೆ.
ಹಂಗೆ ಇದೀರಾ ಆರಾಮ, ಹಳ್ಳಿ ಹುಡುಗಿ ತರ.
<laughs>
ಅಂದ್ರೆ ಸರ್ ನಾನು ಕೇಳ್ತಾ ಇದ್ದೆ, ಯಾಕೆ ಧನ್ಯ ರಾಮ್ಕುಮಾರೇ ಬೇಕು ಈ ಸಿನಿಮಾಗೆ ಅಂತ.
ಹಾ ಹ್ಮ್
ಕಣ್ಣಲ್ಲೇ ಆಕ್ಟಿಂಗ್ ಮಾಡ್ತಾರೆ, ಅವರ ಐಬಾಲ್ ತುಂಬಾ ಚೆನ್ನಾಗಿದೆ, ತುಂಬಾ ಹೊಗಳ್ತಾ ಇದ್ರು ನಿಮ್ಮನ್ನ. ಸೊ ಅದೇ
ನನ್ಗಿಲ್ ಕಣ್ಣೇ ಬಿಡಕ್
ಹ್ಮ್
ನೋಡಿ sir, eyeball ನೋಡೋಣ ಅನ್ಕೊಂಡ್ರೆ ಕಣ್ಣೇ ಬಿಡಕ್ ಆಗ್ತಿಲ್ಲ ಅಂತಾರೆ ಅವರು.
No, but thank you Vicky ಅವರೇ.
ಇಲ್ಲ, ಅದು ಡೈರೆಕ್ಟ್ ಸನ್ಲೈಟ್ ಆಯ್ತಲ್ಲ.
ಎಸ್, ಈಗ ಟ್ರೈಲರ್ ನೋಡಿದೆ, ಒಂದು ಟೀಚರ್ ಪಾತ್ರ ಅಂತ ಸರ್ ಹೇಳಿದ್ರು.
ಹ್ಮ್ ನೋಡಿದ್ರಾ?
ಆ
ಹಾ
ತೋರ್ಸಿದ್ರಾ? ಓಕೆ, ನಿಮಗ್
ಹಾ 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 ಹಾ
ತೋರ್ಸದು.
ತೋರ್ಸಿದಾರೆ. ಓಕೆ, ಹಾ,
ಅದ್ರಲ್ಲೂ ಐಬಾಲ್ ಶಾಟ್ ಇದೆಯಲ್ಲ ನೋಡಿದ್ರ? ಹಾ ಅದಕ್ಕೆ.
ಹೌದು, ಅದಕ್ಕೆ ನೋಡಿದೆ, ಅಳೋದು ಬೈಯೋದು ಎಲ್ಲ ಎಲ್ಲ ಚೆನ್ನಾಗಿತ್ತು.
ಹಾ
ಹೆಂಗೆ KalaPathar ಅಂದ ತಕ್ಷಣ ಇವ್ರು ಬಂದು ಕತೆ ಹೇಳಿದಾಗ ಹೆಂಗ ಅನಿಸ್ತು ನಿಮ್ಗೆ?
ಎಸ್. ಹ್ಮ್ ನನ್ನ ಎರಡನೇ ಸಿನಿಮಾ KalaPathar. ನನಗೆ ಕತೆ ಹೇಳಿದಾಗ ಒಂದು ಸ್ಪೆಷಲ್ ಎಲಿಮೆಂಟ್ ಇದೆ, ಅದನ್ನ ನಾನು ರಿವೀಲ್ ಮಾಡಲ್ಲ. ಬಹುಶಃ ನೀವು ಕ್ಯಾಚ್ ಮಾಡಿರಲ್ಲ ಅದನ್ನ ಟ್ರೈಲರ್ ಅಲ್ಲಿ ನೀವು, ಆ ಅದನ್ನ ನಾವು ಹೇಳಕ್ ಹೋಗಲ್ಲ ಈಗ.
ಹಾ
ಬಟ್ ಅದು ಒಂದು ಮೇನ್ ರೀಸನ್ ಆಗಿರುತ್ತೆ ನಾನು ಈ ಕತೆನ ಒಪ್ಕೊಳ್ಳೋದಿಕ್ಕೆ.
ಹ್ಮ್
ಆ ನನ್ಗೂ ಕೂಡ ಒಂದು ಹೊಸ ಅನುಭವ ಅಲ್ವಾ, ಒಂದ್ ಒಬ್ಬ ಆಕ್ಟರ್ಗೆ ಈ ತರ ಒಂದು ರೋಲ್ ಸೆಕೆಂಡ್ ಸಿನಿಮಾದಲ್ಲೇ ಮಾಡಿ ಆ ಪ್ರೇಕ್ಷಕರನ್ನ ಒಂದು ಅಂದ್ರೆ ಅವರಿಂದ ಒಂದು ಮೆಚ್ಚುಗೆನ ಪಡೆಯೋದು ಒಂದು ದೊಡ್ಡ ವಿಷಯ.
ಹ್ಮ್ ಹ್ಮ್
ಸೊ ನಾನು ಅದ್ ಅದೇ ನನ್ನ ಒಂದು ಪ್ರಯತ್ನ ಈ ಒಂದು ಸಿನಿಮಾ ಮೂಲಕ.
Okay, super. ಅಂದ್ರೆ ಪ್ರತಿಯೊಂದು ಪಾತ್ರದಲ್ಲೂ ಡಿಫ್ರೆಂಟ್ ಆಗಿ ಕಾಣಿಸ್ಕೋಬೇಕು ಅನ್ನೋದು ಕೂಡ ಇದ್ದೇ ಇರುತ್ತೆ. ಹಿಂದಿನ ಒಂದಷ್ಟು ಪಾತ್ರಗಳೆಲ್ಲ ನೋಡಿದಾಗ ಒಂದು ಬೇರೆ ತರ ಕಾಣಿಸ್ಕೊಳ್ತಾ ಇದ್ರೆ, ಈಗ ಪಕ್ಕ ಹಳ್ಳಿ ಹುಡುಗಿ ಪಾತ್ರ ಹೆಂಗಿರುತ್ತೆ ಅಂತ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಎಸ್ ಎಸ್ ಹ್ಮ್
ಹೆಂಗ್ ಸರ್, ಹೆಂಗೆ ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದ ನಾವು ಹಳ್ಳಿ ಹುಡುಗಿ ಪಾತ್ರದ?
ಏ ಹಂಡ್ರೆಡ್ ಪರ್ಸೆಂಟ್. ಏನಕ್ಕಂದ್ರೆ ಇವ್ರಿಗೆ ಆ ಹಳ್ಳಿಗೆ ಟೂ ಡೇಸ್ ಬಿಫೋರೇ ಬರಕ್ ಹೇಳಿದ್ದೆ.
ಹೌದು.
ಬಂದು ಇವಾಗ ಹೆಂಗ್ ರೆಡಿ ಆಗಿದ್ದಾರೆ ಹಂಗೆ ರೆಡಿಯಾಗಿ ಸುಮ್ಮನೆ ಓಡಾಡಿ ಹಳ್ಳಿಯೆಲ್ಲ.
ಹ್ಮ್
ಹಳ್ಳಿದು ಒಂದು ಸ್ಮೆಲ್ಲು, ಅಲ್ಲಿ ಜನ, ಅಲ್ಲಿ ಕಲ್ಚರು, ಬಟ್ಟೆ ಎಲ್ಲ
ಹ್ಮ್ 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 ಹ್ಮ್
ಯಾ
ಗೊತ್ತಾಗುತ್ತಲ್ವಾ ಹೆಂಗ್ ಮಾತಾಡ್ತಾರೆ ಅಂತ.
ಓಕೆ ಓಕೆ ಸರ್, ಈಗ ಓಕೆ
ಇವ್ರಿಗೆ ಯಾವಾಗ್ಲೂ ಹಿಂಗೆ ಹೇಳೋರು, ನಮಸ್ಕಾರ ಮಾಡ್ತಾ ಇರೋರು, ಇವ್ರು ಓಡಾಡ್ತಾ ಇರೋರು ಹಳ್ಳಿಲೆಲ್ಲ.
ಯಾ ಏನ್ ಚೆನ್ನಾಗಿತ್ತು ಗೊತ್ತಾ ಅಲ್ಲಿ ಆ ಹಳ್ಳಿಲಿ.
ಹಾ
ಓಕೆ ಈಗ ಈಗ ಪ್ರಶ್ನೆ ಮಾಡೋದೇನು ಗೊತ್ತಾ, ಹಳ್ಳಿ ಅಂತ ಬಂದಾಗ ನಿಮ್ಮ ಮೈಂಡಲ್ಲಿ ಏನೇನೆಲ್ಲ ಬರುತ್ತೆ?
ಹ್ಮ್ ಹ್ಮ್ ಗಾಜನೂರು ನಮ್ಮೂರು ಬರುತ್ತೆ, ನಿಮಗೆ ನಿಮ್ಮೂರು ಬರುತ್ತೆ.
ಓಕೆ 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 ನಿಮ್
ಹ್ಮ್
ಆ
ನಿಮ್ದು ಏನೇನೆಲ್ಲ ಬರುತ್ತೆ ವಿಜುವಲ್ಸ್ ಹಳ್ಳಿ ಅಂತ ಅಂದಾಗ?
ಆ ಅದೇ ಗದ್ದೆ, ಆ ಆಲದ ಮರ, ಅಂದ್ರೆ ನಮ್ಮೂರಲ್ಲಿರೋದನ್ನ ನಾನು ಹೇಳ್ತಾ ಇದ್ದೀನಿ.
ಗದ್ದೆ, ಆಲದ ಮರ. ಓಕೆ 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 ಹ್ಮ್
ಆಲದ ಮರ ಬರುತ್ತೆ. ಆ ಏನ್ ಬರುತ್ತೆ ಅದೇ ತೋಟ, ಎಳ್ನೀರು ಇಲ್ಲೂ ಸಿಗುತ್ತೆ ಬಿಡಿ.
ತೋಟ, ಎಳ್ನೀರು,
ಮೇ
ಹಸು ಹಸು, ಹಾ, ಕುರಿ, ಕೋಳಿ, ಊಟ.
ಕಬ್ಬು, ಹಸು, ಕುರಿ, ಊಟ.
ಊಟ ಮಾತ್ರ ಬಿಡ್ತಿಲ್ಲ. ಊಟದಲ್ಲಿ
ಊಟದಲ್ಲಿ
ನಾಟಿ ಕೋಳಿ
ನಮ್ಮ ಹಳ್ಳಿ ಕಡೆ ಹೋದ್ರೆ ಮುದ್ದೆ ಬಸ್ಸಾರು, ಆ ಸಾಲ ಮುದ್ದೆ ಬಸ್ಸಾರು ಅಂತಿದ್ದೀನಿ, ನಾಟಿ ಕೋಳಿ ಹೇಳ್ಬಿಟ್ಟೆ ಬಿಡಿ.
ನಾಟಿ ಕೋಳಿ ಸಾರು, ನಾಟಿ ಕೋಳಿ ಸಾರು ಮುದ್ದೆ.
ಅವರು ಅವರು ಚಿಕನ್ ಫೇವ್ರೇಟ್.
ನನ್ಗೆ
ಅಲ್ಲ, ನಾಟಿ ಕೋಳಿ ಸರ್ ಏನಕ್ಕೆ ಅಂತ ಅಂದ್ರೆ ನನಗೆ ಹೊಟ್ಟೆ ಹಸ್ಬಿಡುತ್ತೆ ನಾಟಿ ಕೋಳಿ ಸರ್ ಅಂತ ಕೇಳ್ತಿದ್ದಂಗೆ.
ನನ್ಗೂನು ಆದ್ರೆ ತಿನ್ಕೊಂಡ್ ಬಂದಿದ್ದೀನಿ, ಪರವಾಗಿಲ್ಲ.
ನೋಡಿದ್ರ ನೋಡಿದ್ರ ಅವ್ರೊಬ್ರೇ ತಿನ್ಕೊಂಡ್ ಬಂದ್ಬಿಟ್ಟಿದ್ದಾರೆ ನೋಡಿದ್ರ.
ಇಲ್ಲ, ಟಿಫಿನ್ ಮಾಡ್ಕೊಂಬಂದೆ.
ಹ್ಮ್
ಇವಾಗ ಇಲ್ಲಿ ಊಟ ಮಾಡೋಣ. Mandya ಲ್ಲಿ ಯಾವ್ದು ಫೇಮಸ್ ಜಾಗ ನೋಡೋಣ.
ಸರ್, ಈಗ ಅವರಿಗೆ ಈಗ ನಾ ನಾನು ಹೇಳಿದ್ದು ಈಗ
ಹಾ
ಹಾ,
ಒಂದ್ ರೀತಿಲಿ ಹೊಸದು ಹಳ್ಳಿ ಅಂತಂದ್ರೆ ಒಂದಷ್ಟು ಪಿಕ್ಚರ್ ಬರುತ್ತೆ. ಈಗ ನಾವೆಲ್ಲ ಹಳ್ಳಿಲೇ ಬೆಳೆದು ಬಂದವರು, ನಮಗೆ ಹಳ್ಳಿ ಅಂತಂದ್ರೆ ಪಿಕ್ಚರ್ ಹೆಂಗ್ ನಿಮಗೆ ಪಟ್ ಅಂತ ಸರ್ ಹಳ್ಳಿ ಅಂತಿದ್ದಂಗೆ ಬರುವಂತ ಪಿಕ್ಚರ್
ಹ್ಮ್ ಸಿನಿಮಾನ ಬಂಗಾರದ ಮನುಷ್ಯ.
ಬಂಗಾರದ ಮನುಷ್ಯ.
ಹಾ ಹೌದು.
ನಿಮಗೆ ವಿಲೇಜ್ ಅಂತ ಬಂದಾಗ ನಿಮ್ಮ ಮೈಂಡಲ್ಲಿ ಓಡುವಂಥದ್ದು ಏನೇನ್ ಬರುತ್ತೆ? ಇವಾಗ ಇವ್ರು ಹೇಳ್ದಂಗೆ ಇದು ಹಾ ಫಸ್ಟ್ ಪಿಕ್ಚರ್ಸ್ಗಳು.
ನಂಗೆ ಫಸ್ಟ್ ಬರೋದು ನಮ್ಮ ಹಳ್ಳಿಯವ್ರಿಗೊಂದು ಇನ್ನೋಸೆನ್ಸ್ ಇರುತ್ತಲ್ಲ, ಆ ಸ್ಮೈಲ್, ಆ ನೋಡೋದ ಖುಷಿ, ಯಾವುದೇ ಈಗೋಗಳಿಲ್ದೆ ಏನು ಇಲ್ಲದೆ ಬಂದ ಅಂತಂದ್ಬಿಟ್ಟು ತಪ್ಕೋತಾರಲ್ಲ, ಅದು first ಹಳ್ಳಿ ಅಂದ್ರೆ.
Hmm correct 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 correct.
ಇಲ್ಲಿ ಕೆಲವು ಕಡೆ ಎಲ್ಲ ಎಕನಾಮಿಕಲಿ ಇವನಿಂದ ಏನಾಗುತ್ತೆ, ಇವನಿಂದ ಏನು ಯೂಸು ಅನ್ನೋದ್ರಲ್ಲೇ ಇರ್ತವೆ ಕೆಲವೊಂದ್ ಕಡೆ, ಎಲ್ಲ ಕಡೆ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್ ಹಾ ಹಾ
ಬಟ್ ಹಳ್ಳಿಲ್ಲ ಅಂದ್ರೆ ನಿಷ್ಕಲ್ಮಶ, ಹೋದ ತಕ್ಷಣ ಅದೊಂದು ಖುಷಿ ಇರುತ್ತಲ್ಲ, ಹ್ಯಾಪಿನೆಸ್, ಅದು ಅವ್ರ ಕಣ್ಣಲ್ಲಿ ಕಾಣುತ್ತೆ.
ಅಲ್ವಾ ಅಲ್ವಾ
ಫಸ್ಟ್ ಹಳ್ಳಿ ಅಂದ್ರೆ ಅದೇ ಜ್ಞಾಪಕ ಅದು.
ಸರ್, ಜಗ್ಗೇಶ್ ಫಿಲ್ಮ್ ಅಲ್ಲಿ ಒಂದು ಸಾಂಗ್ ಇದೆ, ಹಳ್ಳಿ ಜನ ಒಳ್ಳೆ ಜನ ತಳುಕು ಬಳುಕು ತಿಳಿಯದಂತ ಮುಗ್ಧರು ಅಂತ.
ಹೌದಾ?
ಸೊ ಆತರ ಒಂದು ಮುಗ್ಧ ಮನಸ್ಸಿನ ಜನ ಇರ್ತಾರೆ
ಅದು ಹೌದು ಹೌದು.
ಹೌದು ಹೌದು.
ಅವರು ನಮ್ಮ ಹತ್ರ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಲ್ಲ ಸರ್.
ಹ್ಮ್
ಅವ್ರ ಜೊತೆ ನಾವು ನಗ್ನಗ್ತಾ ಖುಷಿಯಾಗಿ ಮಾತಾಡಿದ್ರೆ ಅದೇ ಖುಷಿ. ನಮಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ಸರ್.
ಸರ್, ಇವಾಗ ಏನ್ ಗೊತ್ತಾ, ಹಳ್ಳಿ ಕಡೆ ಒಂದಷ್ಟು ವರ್ಷ ಹೋಗ್ಲಿಲ್ಲ ಅಂದ್ರೆ ಹೋಗ್ತಿದ್ದಂಗೆ ಬೈತಾರೆ, ಏನೋ ಇವಾಗ ನೆನಪಾಯ್ತಾನೆ ಹಳ್ಳಿ ಆ ತರ.
ಹಾ ಹಾ
ಯಾಕಂದ್ರೆ ನಾನು ಈ ಕಡೆ ಬಂದಾಗ
ಬೈದ್ಬಿಟ್ಟು ಪಕ್ಕದವ್ರಿಗೆ ಹೇಳ್ತಾರೆ ಅವ್ನ್ ಬಿಸಿ ಇರ್ತಾನೆ ಹೆಂಗ್ ಬರಕ್ಕಾಗತ್ತೆ ಅಂತ. ಅವರೇ ಎರಡೂನು ಅವರೇ ಬ್ಯಾಲೆನ್ಸ್ ಮಾಡ್ತಾರೆ.
ಅಲ್ವಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಎಂತ ಬುದ್ಧಿವಂತರು, ಮುಗ್ಧರು ಪ್ಲಸ್ ಬುದ್ಧಿವಂತರು ಅಂತ.
ಇಲ್ಲ ಪಾಪ ಹರ್ಟ್ ಮಾಡಕ್ ಯಾರಿಗೂ ಇಷ್ಟ ಇರಲ್ಲ. ಏನಂದ್ರೆ ಆ
ಅಯ್ಯಯ್ಯೋ,
ಒಂದ್ ಕೋಪ, ಪ್ರೀತಿ ಇಲ್ಲೂ ಒಂದ್ ಕೋಪ ಇರುತ್ತೆ ಅಂತಾರಲ್ಲ, ಅದೊಂದ್ ಲವ್
ಹಾ,
ಹಾಗೆ.
ಇರುತ್ತಲ್ಲ, ಆ ಲವ್.
ಅಂದ್ರೆ ಅವ್ನು ಅವಾಗ ಕಾಣಿಸ್ಕೊಳ್ತಾ ಇರ್ಲಿ ಊರಲ್ಲಿ ಅಂತ.
ಹೌದು ಹೌದು ಹೌದು.
ಎಸ್ ಎಸ್ ಹ್ಮ್ ಹ್ಮ್ Correct correct.
ಅದು ಲವ್ ಅಲ್ಲಿ ಕೋಪ ಮಾಡ್ಕೊಂಡು ಹೇಳೋದಷ್ಟೇ ಆ ತರ.
ಈಗ ಈಗ ಹಳ್ಳಿ ಪರಿಸರಕ್ಕೆ ಬಂದಿದೀವಿ.
ಹ್ಮ್
ಸೊ ಇಲ್ಲಿ ಒಂದಷ್ಟು ಸೌಂಡ್ಸ್ಗಳು ಕೇಳ್ತಾ ಇದೆ, ಆಂಬಿಯನ್ಸ್ ಎಲ್ಲ ಕೇಳಿಸ್ತಾ ಇದೆ.
ಹಾ
ಸುಮ್ನೆ ಹಿಂಗೆ ಕಣ್ ಮುಚ್ಕೊಳ್ಳಿ, ಇಲ್ಲ ನನ್ನ ನೋಡಿ ಏನೇನ್ ಆಂಬಿಯನ್ಸ್ ಕೇಳಿಸ್ತಾ ಇದೆ ಅಂತ ಹೇಳಿ.
ಹಾ, ಟ್ರ್ಯಾಕ್ಟರು,
ಹ
ನೋ
ಕುರಿ, ಹಸು, ಅದು ಕಬ್ಬಂದು
ಕುರಿ, ಹಸು, ಹ್ಮ್
ಸೌಂಡ್,
ಆ ಸೌಂಡ್ ಬರ್ತಾ ಇದೆ.
ಹಾ,
ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಾ ಇದೆ.
ಯಾವ್ಯಾವ ಸ್ಮೆಲ್ ಬರ್ತಾ ಇದೆ? Mixture of smell.
Mixture of smells ಬರ್ತಾ ಇದೆ.
Okay, ಚೆನ್ನಾಗಿದ್ಯಾ?
ಪರ್ಫ್ಯೂಮ್ ಸ್ಮೆಲ್ಲು, ಸಗಣಿ ಸ್ಮೆಲ್ಲು.
ಚೆನ್ನಾಗಿದೆ. ಸಗಣಿ ಸ್ಮೆಲ್ ಇದೆ, ಕಬ್ಬಿನ ಸ್ಮೆಲ್ ಇದೆ.
ಹ್ಮ್
ನನ್ ಪರ್ಫ್ಯೂಮ್ ಸ್ವಲ್ಪ ಜಾಸ್ತಿನೇ ಹಾಕೊಂಡು ಉಯ್ಕೊಂಡ್ ಬಂದ್ಬಿಟ್ಟಿದೀನಿ, ಅದು ಸ್ಮೆಲ್ ಇದೆ.
ಜಾಸ್ತಿ ಇದೆ. ಅದಕ್ಕೆ ನನಗೆ ಮಿಕ್ಸ್ಚರ್ ಆಫ್ ಸೌಂಡ್ ಬರ್ತಾ ಇರೋದು, ಸ್ಮೆಲ್ ಬರ್ತಾ ಇರೋದು. ಆಮೇಲೆ ಇನ್ನೊಂದು ಏನ್ ಗೊತ್ತಾ, ಸೊ ಒಂದು ಸರ್ ಒಂದು ಕಡೆ ಓದಿದ್ದೆ, ಈ ನಾಟಿ ಹಸುಗಳೆಲ್ಲ ಇರುತ್ತಲ್ಲ, ಸೊ ಬಿ ಪಿ ಶುಗರ್ ಏನಿದ್ರು ನಾ ಹಸು ಮೇಲೆ ಹಿಂಗ್ ಕೈ
ಹಾ ಹಾ ಹ್ಮ್
ಹೌದೌದು
ಆಡಿಸ್ತಾ ಇದ್ರೆ ಬಿ ಪಿ ಶುಗರ್ ಎಲ್ಲ ಕೂಡ ಕಡಿಮೆ ಆಗುತ್ತೆ.
ಹೌದು.
ಬನ್ನಿ ಸ್ವಲ್ಪ ಮಾಡೋಣ,
ನನಗಿಲ್ಲ ಬಿ ಪಿ ಶುಗರ್, ಕೇಳಿದ್ದು
ಅಕಸ್ಮಾತ್
ಇಲ್ಲ,
ಓದಿರೋದು ಅಂತ.
ಬರಂಗಿದ್ರೆ.
ಆಕ್ಚುಲಿ ಏನಂದ್ರೆ ಹಸುನೋಗಿ ಹಗ್ ಮಾಡಿ ಸ್ವಲ್ಪ ಹೊತ್ತು ನಿಂತ್ಕೊಂಡ್ರೆ ನಮ್ಮಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಅದು
ಹ್ಮ್ ಹೌದಾ?
ಹಾ, ನನ್ನಲ್ಲೊಂದು ಹಸು ಇತ್ತು, ನೋಡ್ತಿದ್ದೆ, ಯಾಕಂದ್ರೆ ನಂಗೆ
ತಗೊಳುತ್ತೆ ಅಂತ. ಅದಕ್ಕೆ
ಬಟ್ ಪಾಪ ನಮ್ಮಲ್ಲೇ ನೆಗೆಟಿವಿಟಿ ಅಲ್ಲ, ಅದಕ್ಕೆ
ಗುರಾಯಿಸ್ತಾ ಇತ್ತು, ಭಯ ಆಗೋಗಿತ್ತು.
ಅಲ್ಲ ಅಲ್ಲ ಇಲ್ಲ, ಅದು ಹೀಲಿಂಗ್ ಶಕ್ತಿ ಇದೆ, ಅದಕ್ಕೆ ಅದನ್ನ ದೇವರು ಅಂತ ಹೇಳೋದಲ್ವಾ.
ಹೋಗ್ಬಿಟ್ರೆ ಪಾಪ ಅದಕ್ಕೆ ನೆಗೆಟಿವ್. ಓಕೆ ಓಕೆ ಓಕೆ, ಹಂಗ. ಹಾ ಹಾ
ಅದಕ್ಕೆ ರೋಡಲ್ಲಿ ಹೋಗ್ಬೇಕಾದ್ರೆ ಅದರ ಹಸು ಸಿಕ್ಕಿದ್ರೆ ಯಾಕೆ ಇದ್
ಹಾ ಹಾ
ಹಾ ಹಾ
ಮಾಡ್ತಾರೆ ಅಂದ್ರೆ, ಅದ್ ಹೋಗೋ ಕೆಲ್ಸಕ್ಕೆ ಒಳ್ಳೇದಾಗ್ಲಿ, ಆ ನೆಗೆಟಿವ್ ಎನರ್ಜಿ ಕಡಿಮೆ ಆಗ್ಲಿ.
ಕಾಮಧೇನು
ಬಾಳೆಹಣ್ಣು ಕೊಡ್ ಬಾಳೆಹಣ್ಣು ಕೊಡ್ತೀವಿ.
ಹ್ಮ್
ಹ್ಮ್ ಇವಾಗ ಇಲ್ವಲ್ಲ, ಕಬ್ಬು ಕೊಡ್ಬೇಕು, ಕಬ್ಬೆಲ್ಲಿ ತಿನ್ನುತ್ತೆ?
ಕಬ್ಬು ತಿನ್ನತ್ರೆ ಯಾಕ್ರಿ ತಿನ್ನತ್ತೆ? ಆ ಹಸು ತಿನ್ನತ್ ಕಬ್ಬು.
ಹೌದಾ? ಹಸು ಕಬ್ಬು ತಿನ್ನುತ್ತೆ?
ತಿನ್ನುತ್ತಾ?
ಹಾ
ನಾನು
ಸೀರಿಯಸ್ಲಿ ಗೊತ್ತಿರ್ಲಿಲ್ಲ.
ತಿನ್ನತ್ತೆ ತಿನ್ನತ್ತೆ ಸರ್.
ಓಕೆ.
ಕಬ್ಬು ಯಾರು ಕೊಡಲ್ಲ, ಸ್ವೀಟ್ ಅಲ್ವಾ, ಸ್ವೀಟ್ ಕೊ ಯಾವುದೇ ಸಾಕು ಪ್ರಾಣಿಗೂ ಸ್ವೀಟು ಉಪ್ಪು ಖಾರ ಕೊಡಲ್ಲ.
ತುಂಬಾ ಸ್ವೀಟ್ ಕೊಡ್ಬಾರ್ದು ಅಂತ. ಹೌದು ಹೌದು ಹೌದು, ಅದು
ಹ್ಮ್ ಹ್ಮ್
ನಾವೇ ತಿಂದು ಅದು ಬಂತು ಇದು ಬಂತು ಬೊಜ್ಜು ಬಂತು ಅದು ಬಂತು, ನಾವು ತಿಂದು ಹೋದ್ರೆ ನಾವು ಫಿಟ್ ಆಗೇ ಇರ್ತೀವಿ.
<laughs> ನಾವು ತಿನ್ಬಾರ್ದು ಆಕ್ಚುಲಿ, ಬಟ್ ನಾವು
ಹಾ
ರುಚಿ ನೀವು
ಎಕ್ಸೆಪ್ಷನ್ ಮಾಡ್ಕೊಂತೀವಿ.
ಅಷ್ಟೇ.
ಆಲ್ರೆಡಿ ತಿನ್ಕೊಂಬಂದ್ಬಿಟ್ಟಿದ್ದೀರ ನಾಟಿ ಕೋಳಿ, ನನಗೆ ಗೊತ್ತು ಬಿಡಿ.
ಇಲ್ಲ ಇಲ್ಲ, ನಾನ್ ಬರೀ ಟಿಫಿನ್ ಮಾಡಿರೋದೀಗ, ಇನ್ನು ಬ್ಯಾಟಿಂಗ್ ಇದೆ.
ಹೌದು.
ಬ್ಯಾಟಿಂಗ್ ಇದೆ.
ಹಾ
ಓಕೆ, ಈಗ KalaPathar ಸರ್, ಅನೂಪ್ ಸೀಳಿನ್ ಅವ್ರ ಮ್ಯೂಸಿಕ್
ಹಾ
ಹ್ಮ್
ಒಂದು ಸಾಂಗ್ಗಳೆಲ್ಲ ಬಿಟ್ಟಿದ್ದೀರಾ, ಏನೋ ಡಿಫ್ರೆಂಟ್ ಆಗಿದೆ.
ಹ್ಮ್ ಹ್ಮ್
ಒಂದು ಸಾಂಗ್ ಕೇಳಿದೆ, ಅದೇನೋ ಟ್ರಾವೆಲಿಂಗ್ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಆ ಸಾಂಗ್ ಕೇಳಬೇಕು ಅನ್ಸುತ್ತೆ, ಯಾಕೆ ಅಂತ ಗೊತ್ತಿಲ್ಲ.
ನನ್ನ
ಏನೋ ಒಂದಷ್ಟು ವಿಶೇಷ ಇದೆ. ಆಮೇಲೆ ಅವ್ರ ಮ್ಯೂಸಿಕ್ಕು ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ, ಒಂದು ಒಳ್ಳೆ ಇನೋವೇಟಿವ್ ಮ್ಯೂಸಿಕ್ ತರ ಮಾಡ್ತಾರೆ. ಸೊ ಅನೂಪ್ ಸೀಳಿನ್ ಅವ್ರು ಯಾಕೆ, ಆಮೇಲೆ ಮ್ಯೂಸಿಕ್ ಅಂತ ಬಂದಾಗ, KalaPathar ಅಂತ ಬಂದಾಗ, ಆಮೇಲೆ ಅವ್ರದ್ದು ಒಂದು ವಿಡಿಯೋ ಸಾಂಗ್ ಇದೆ, ಒಂದು ಶಿಲೆನ ಎತ್ಕೊಂಡು ಹೋಗ್ತಾ ಇರ್ತಾರೆ.
ಹೌದು ಹೌದು.
ಏನ್ ಏನ್ ಲಿಂಕ್, ಏನ್ ಹೇಳಕ್ ಹೊರಟಿದ್ದೀರಿ ನೀವು?
ಅದು ಆಕ್ಚುಲಿ ಅನೂಪ್ ಸರ್ದ್ ಮಾಡಿದ್ ನಾವು ಪ್ರಮೋಷನಲ್ ಅಂತ ಸಾಂಗ್ ಅಂತ. ಐದು ಸಾಂಗ್ ಸೇರಿ ಒಂದು ಸಾಂಗ್ ಮಾಡೋಣ ಸುಮ್ಮನೆ, ಈ ಸಿನಿಮಾ ಲುಕ್ ಅಂಡ್ ಫೀಲ್ ಹೆಂಗಿರುತ್ತೆ ಅಂತ. ಅನೂಪ್ ಅವ್ರು ಏನು ಸಿನಿಮಾದಲ್ಲಿ ಏನು ಆಕ್ಟ್ ಮಾಡಿಲ್ಲ, ಅದು ಎಲ್ಲ ಸಾಂಗ್ ಸೇರಿ ಒಂದು ಸಾಂಗ್ ಮಾಡಿದ್ವು. ಎಕ್ಸ್ಪೆಷಲಿ ಅನೂಪ್ ಸರ್ ಜೊತೆನೆ ಯಾಕೆ ಈ ಸಿನಿಮಾ ಮಾಡಬೇಕು ಆಗಿತ್ತು ಅಂದ್ರೆ, ಇದರಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ಗೆ ತುಂಬಾ ಜಾಗ ಇದೆ. ಅನೂಪ್ ಸರ್ ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ the best person ನಮ್ಮ ಕನ್ನಡದಲ್ಲಿ.
ಹ್ಮ್ ಹ್ಮ್
ಯಾಕಂದ್ರೆ ತಮಿಳ್ ಗೋಲಿ ಸೋಡಾ ಎಲ್ಲದಕ್ಕೂ ಮಾಡಿ ಒಂದು ನೆಕ್ಸ್ಟ್ ಲೆವೆಲ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡ್ತಾರೆ.
ಹ್ಮ್ ಹ್ಮ್
ಪ್ಲಸ್ ನಮ್ದಲ್ಲಿ ಡೈಲಾಗ್ ತುಂಬಾ ಕಡಿಮೆ ಇದೆ, ಅದರಿಂದ ಮ್ಯೂಸಿಕಲ್ಲಿನೇ ಎಲಿವೇಟ್ ಮಾಡ್ಬೇಕು ನಮ್ಮ ಸಿನಿಮಾನ. ಅದರಿಂದ ಅನೂಪ್ ಸರ್ ಕರೆಕ್ಟ್ ಅನ್ನಿಸ್ರು.
ಆಕ್ಚುಲಿ
ಪ್ಲಸ್ ಇನ್ನೊಂದೇನಂದ್ರೆ, ಸಾಂಗ್ ಯಾವ್ದೂ ನಮ್ಮ ಸಿನಿಮಾ ನೋಡದೆ ಹಂಗೆ ಸಾಂಗ್ ಕೇಳಿದ್ರೆ ಏನಿದು ಅನ್ನೋದು ಸ್ವಲ್ಪ ಇದಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಸಿನಿಮಾ ನೋಡಾದ್ಮೇಲೆ ಯಾಕೆ ಈ ಸಾಂಗ್ ಕರೆಕ್ಟ್ ಆಪ್ಟ್ ಆಗಿದೆ ಅಂತ ಅಂದ್ರೆ, ಸಿನಿಮಾದ ಒಂದು ಫ್ಲೋಗೆ ಎಲ್ಲಿ ಹೈ ಪಿಚ್ ಸಾಂಗ್ ಬೇಕು, ಎಲ್ಲಿ ಲೋ ಪಿಚ್ ಸಾಂಗ್ ಬೇಕು, ಅದನ್ನೆಲ್ಲ ತುಂಬಾ ಪ್ಲ್ಯಾಂಡ್ ಆಗಿ ಅನೂಪ್ ಸರ್ ಮಾಡಿದ್ರು. ಅವ್ರಿಗೆ ನಿಮ್ಮ ಮಾಹಿತಿ ಮುಖಾಂತರ Anup sir, thank you so much.
ನಾವಿನ್ನ ನಾವು ಅನೂಪ್ ಸರ್ ಇತ್ತೀಚೆಗಿಂದ ಸಿಕ್ಕಿದ್ವಿ ಸರ್, ಇನ್ನೊಂದ್ಸಲ.
ಹಾ
Yes sir. ಆಮೇಲೆ ನೀವು ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತೀರಂತೆ,
ಅದು ಕೋವಿಡ್ ಟೈಮಲ್ಲಿ ಕಲ್ತಿದ್ ಕಲ್ತಿದ್ದು, ನನಗೇನು ಗೊತ್ತಿರಲಿಲ್ಲ.
ಕಲ್ತಿದ್ದೆ. ಹ್ಮ್
ಕೋವಿಡ್ ಟೈಮ್ ಆದಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಊರಿಗೆ ಹೋಗ್ಬಿಟ್ಟಿದ್ದೆ ನಾನು ಕೋವಿಡ್ ಟೈಮಲ್ಲಿ. ಊರಿಗೆ ಹೋಗಿ ಅಲ್ಲಿ ಚೆನ್ನಾಗಿ ಫ್ರೆಂಡ್ಸ್ ಎಲ್ಲ ಅಡುಗೆ ಮಾಡ್ತಾಯಿದ್ರು, ಅದು ನೋಡಿ ನೋಡಿ ಆಮೇಲೆ ಬೆಂಗಳೂರಿಗೆ ವಾಪಸ್ಸು ಕೆಲಸ ಶುರು ಆದಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲಿ ಮಾಡಿದ್ನೆಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತಾ, ಆ್ಯಕ್ಚುಲಿ ಅದು ಸ್ಟ್ರೆಸ್ ಕಡಿಮೆ ಮಾಡುತ್ತೆ ಆ್ಯಕ್ಚುಲಿ ಅಡುಗೆ ಮಾಡಿದ್ರೆ.
ನಾನ್ ವೆಜ್. ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಏನಾದರೂ ಫುಲ್ ಟೆನ್ಷನ್ ಆಗ್ಬಿಟ್ರೆ ಅಡುಗೆ ಮಾಡಕ್ ಹೋಗ್ಬಿಡಿ, ಫುಲ್ ಸ್ಟ್ರೆಸ್ ಎಲ್ಲ ಹೋಗ್ಬಿಡುತ್ತೆ.
ಥೆರಪ್ಯೂಟಿಕ್
ನನಗೆ ಬರೋದೇ ಇಲ್ವಲ್ಲ ಅಡುಗೆ.
ಯಾರಿಗೆ?
ನಮಗೂ ಬರಲ್ಲ.
ಇಲ್ಲ ಇಲ್ಲ, ತುಂಬಾ ಸ್ಟ್ರೆಸ್ ಆದಾಗ ನಾನು ಹೇಳ್ತೀನಲ್ಲ, ಹೋಗಿ ಏನಾದ್ರು ಮಾಡಿ ಅಡುಗೆ ಮಾಡಿ. ಯಾವಾಗ ಕಾನ್ಸಂಟ್ರೇಷನ್ ಅಡುಗೆ ಕಡೆ ಇದ್ದಾಗ ನಿಮ್ಗೆ ಆ ಸ್ಟ್ರೆಸ್ ಕಡಿಮೆ ಆಗುತ್ತೆ.
ಓಕೆ ಓಕೆ. ಹ್ಮ್
ನೀವು ಬೇಕಾದ್ರೆ ಅದನ್ನ ಇದು ಮಾ ಟ್ರೈ ಮಾಡಿ.
ಟ್ರೈ ಮಾಡಿ ಟ್ರೈ ಮಾಡುವ.
ನೀವ್ ಅಡ್ಗೆ ಮಾಡಲ್ಲ ಅಂತೀರಾ, ಪರವಾಗಿಲ್ಲ. ನಾನು ಹೇಳ್ತೀನಿ, ನಂದು ಯಾವ್ದೋ ವಿಡಿಯೋ ರೀಸೆಂಟ್ ಆಗಿ ದೋಸೆ ಮಾಡೋದ್ ಬಂದ್ಬಿಟ್ಟು ಇವಳಿಗೆ ಬರಲ್ಲ, ಹೆಣ್ಮಕ್ಳಿಗೆ ಬರಲ್ಲ ಅಂದ್ರೆ ಹೇಗೆ ಅಂತೆಲ್ಲ ಹೇಳಿದ್ರು.
ಹ್ಮ್
ಯಾಕೆ ಗಂಡ್ಮಕ್ಳು ಮಾಡ್ಬಾರ್ದಾ?
ಹ್ಮ್
ನಾನ್ ಕೇಳ್ತಾ ಇರೋದು.
ಒಟ್ನಲ್ಲಿ ನೀವು
ನೋಡಿ, ಇವಾಗ ಇವ್ರು ಮಾಡ್ತಾರೆ, ನಾನ್ ಮಾಡಲ್ಲ.
ಅದು ಯಾಕೆ
ಅದ್ಯಾಕೆ ಹಾಗೆ ಹಾಗಿರ್ಬಾರ್ದಾ?
ಇರಬಾರ್ದು?
ಯಾಕೆ?
ಹೆಂಡತಿಯಾಗಿ ಮಾಡ್ಕೊಟ್ರೆ ರುಚಿ ರುಚಿಯಾಗಿ ತಿನ್ನಕ್ಕೆ ತಿನ್ಬೇಕು ಅಂದಾಗ ಆ ಹೆಂಡತಿ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತೆ.
ಆ ಹಾ, ಇದೆಲ್ಲ ಓಲ್ಡ್ ಥಾಟ್ಸ್ ತುಂಬಾ.
ಅವಾಗ ಅವಾಗ ಏ ಅವಾಗ ಏನೇ ನೀವೇ ಬೈದ್ರು ಇಲ್ಲ ನಾವೇ ಬೈದ್ರು ನಾವೇ ಯಾಕೆ ಸಾರಿ ಕೇಳ್ತೀವಿ ಹೇಳಿ?
ಇಲ್ಲ ಇಲ್ಲ, ಹಾಗಿದ್ರೆ ಹಾಗಿದ್ರೆ ಗಂಡ ಆದವ್ರು ಮಾಡಿದ್ರುನು ಹಾಗೆ ಅಲ್ವಾ?
ಆ ಅದೇ ಪ್ರೀತಿ ನಾವೊಂದು ವಾರದಲ್ಲಿ ಒಂದ್ಸರಿ ಮಾಡ್ಕೊಡ್ಬೋದು, ದಿನ ಮಾಡ್ಕೊಡ್ಬೇಕು ಅಂತಂದ್ರೆ
ಇನ್ನೂ ಪ್ರೀತಿ ಜಾಸ್ತಿ ಆಗುತ್ತೆ ಬಿಡಿ. ಪ್ರೋಗ್ರೆಸಿವ್ ಆಗಿರ್ಬೇಕು ಥಿಂಕಿಂಗ್ ನಮ್ಮವ್ರದ್ದು ಅಂತ ನಾ ಹೇಳೋದು.
ಆಯ್ತು ಬಿಡಿ ಡಿಸ್ಕಷನ್. ಎಸ್, ಹಂಗಂದ್ರೆ ನೀವು ನಾನು ಕೇಳಂಗಿಲ್ಲ ಸರ್ ನಿಮ್ಗೆ ಏನ್ ಬರುತ್ತೆ
ಹ.
ಯಾಕೆ
ಅಡಿಗೆ ಅಂತ.
ಅವ್ರಿಗೆ ಯಾವ ಫುಡ್ ಇಷ್ಟ ಕೇಳಿ.
ನಾನು ಹಾ
ಫುಡ್ ಇಷ್ಟ? ಯಾವ ಫುಡ್ ಇಷ್ಟ? ನಾಟಿ ಕೋಳಿ ಅಲ್ವಾ? ಮುದ್ದೆ ಎಲ್ಲ ತಿಂತೀರಾ ನೀವು?
ಕೋಳಿ ಸಾರು. ಹಾ, ಮತ್ತೆ ನುಂಗ್ತೀನಿ, ನುಂಗ್ಬೇಕು ಅಲ್ವಾ ಮತ್ತೆ?
ಮುದ್ದೆ ಮುದ್ದೆ ನುಂಗ್ತೀರಾ ಆಗಿತೀರಾ? ಸೂಪರ್ ಆಗಿ, ಕರೆಕ್ಟ್ ಕರೆಕ್ಟ್.
ಅಗಿತೀರಾ ಅಂತ ಕೇಳ್ತೀರಲ್ಲ.
ಆ ಕೇಳಿದೆ ಅದಕ್ಕೆ ನೀವು ಅಡುಗೆ ಬರಲ್ಲ ಅಂದ್ರಲ್ಲ, ಅದಕ್ಕೂ
ಚಿಕ್ಕ ವಯಸ್ಸಿನಲ್ಲಿ ಅಗಿತಾ ಇದ್ದೆ, ಆಮೇಲಿಂದ ನುಂಗಕ್ ಶುರು ಮಾಡಿರೋದು.
ನುಂಗಕ್ ಶುರು. ಓಕೆ ಸರ್, ಸಿನಿಮಾದಲ್ಲೂ ಕೂಡ ನೀವು ಒಂದಷ್ಟು ಗ್ಲಿಮ್ಸ್ ಎಲ್ಲ ನೋಡಿದೆ, ಸಿಕ್ಕಾಪಟ್ಟೆ ಅಡುಗೆ ಗಿಡಿಗೆ ಎಲ್ಲ ಮಾಡ್ತಾ ಇದ್ರಿ.
ಹಾ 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 ಏ ಇಲ್ಲಪ್ಪ, ನನಗೆ ಸೆಟಲ್ಲೆಲ್ಲ ಅಷ್ಟೆಲ್ಲ ಟೈಮೇ ಇರಲಿಲ್ಲ.
ಸೊ ಸೆಟ್ಟಲ್ಲೆಲ್ಲ ನೀವು ಅಡುಗೆ ಮಾಡ್ಕೊಟ್ರೆ ಹೆಂಗೆ ಅಂತ? ಹಾ ಹಾ
ಎಲ್ಲ ನಮ್ಮ ಟೀಮ್ ಅವ್ರು ಮಾಡ್ತಾ ಇದ್ರು, ನಾನು ಜಸ್ಟ್ ತಿಂತಾ ಇದ್ದೆ ಅಷ್ಟೇ, ಅಡುಗೆ ಮಾಡೋ ಅಷ್ಟೆಲ್ಲ ಟೈಮ್.
ಹ್ಮ್ ಹ್ಮ್ ಒಟ್ನಲ್ಲಿ ಹೆಂಗೆ ಇದರಲ್ಲಿ ಯೋಧ ಕಮ್ ಅಡುಗೆ ಎಲ್ಲ ಮಾಡ್ತೀರಾ ಅಂತೆಲ್ಲ ಬಿಟ್ಕೊಡಂಗಿಲ್ಲ.
ಅದು ಸಿನಿಮಾದಲ್ಲಿ ನೋಡಿ ನಾನು ಯಾಕೆ ಅಡುಗೆ ಮಾಡ್ತೀನಿ.
ಈಗಾಗ್ಲೇ ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಕೊಂಡಿದ್ದೆ, ಇಲ್ಲ ಇನ್ನೂ ಎಕ್ಸ್ಪ್ಲೇನ್ ಅರ್ಥ ಆಗಿಲ್ಲ.
ಇಲ್ಲ ಆಯ್ತಾ? ಆ ಅಡ್ ಏನಿಲ್ಲ ಏನಿಲ್ಲ
ಅದಕ್ಕೆ ಬಿಡಿಸ್ತಾ ಇದೀನಿ ಬಾಯನ್ನ ಸರ್, ಬಿಡಕ್ ರೆಡಿ ಇಲ್ಲ.
ನೀವು ಆ ಸಾಂಗ್ ಲಿರಿಕ್ಸ್ ಕೇಳಿ ಸರಿಯಾಗಿ.
ಅಂದ್ರೆ ಅಲ್ಲ, ಆಕ್ಚುಲಿ ಇದು ಆರ್ಮಿ ಬೇಸ್ಡ್ ಸಿನಿಮಾ ಅಲ್ಲ. ಆರ್ಮಿಲಿ ಕೆಲಸ ಮಾಡ್ತಾ ಇರ್ತಾನಲ್ಲ ವ್ಯಕ್ತಿ, ಅವ್ನ ಪರ್ಸನಲ್ ಲೈಫ್ದು ಕತೆ ಇದು.
ಓಕೆ ಓಕೆ,
ಇವಾಗ ನೀವು ಇಲ್ಲಿ ಆಂಕರ್ ಯೂಟ್ಯೂಬರ್ ಅಲ್ವಾ, ನಿಮ್ದೊಂದು ಪರ್ಸನಲ್ ಲೈಫ್ ಇರುತ್ತಲ್ವಾ, ಇದನ್ನ ಬಿಟ್ಟು ಅದು ಕತೆ ಆಕ್ಚುಲಿ ನಮ್ಮ ಸಿನಿಮಾ.
ಹೌದು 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 ಹೌದು. ಹಾ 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 ಓಕೆ. ನನ್ನ ಪ್ರೊಫೆಷನ್ ಇದು, ಪ್ರೊಫೆಷನ್ ಇಂದ ಊರಿಗೆ ಹೋದಾಗ ನಾನು ಏನೇನಾಗುತ್ತೆ ಅನ್ನೋದು ಅಷ್ಟೇ.
ಹೌದು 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 ಹೌದು.
ನಿಮ್ಮ ಯಾವ್ದು?
ಹಾಸನ್, ಅರಸೀಕೆರೆ.
ಓ ನೈಸ್.
ಹಾ, ನಮ್ ಧನಂಜಯ ಅವ್ರ ಊರು.
ನೆಕ್ಸ್ಟ್ ಅಲ್ಲಿ ಹೋಗೋಣ.
ಅಲ್ಲೋಣ, ನೆಕ್ಸ್ಟ್ ನಮ್ಮೂರಿಗೆ ಕರ್ಕೊಂಡು ಹೋಗ್ತೀನಿ.
ಓಕೆ.
ಅಲ್ಲಿ ಅಲ್ಲ ಒಂದು ಅಲ್ಲಿ ಡಿಫ್ರೆಂಟ್ ಆಗಿ.
ಹ್ಮ್
ಏನ್ ಸರ್ ರೆಡಿ ಅಲ್ವಾ? ಎಸ್. ಆ್ಯಂಡ್ ಸಿನಿಮಾ, ಸೊ ನೀವು ಹೇಳ್ತಾ ಇದ್ರಿ ಎರಡನೇ ಸಿನಿಮಾ ಒಪ್ಕೊಂಡಿದ್ದು ಅಂತ.
ಹ್ಮ್
ಸೊ ಎರಡನೇ ಸಿನಿಮಾದಲ್ಲಿ ಒಂದು ಒಂದು ರೀತಿಲಿ ಹಳ್ಳಿ ಪಾತ್ರ, ಆಮೇಲೆ ತುಂಬಾ ಸೈಕ್ ಆಗದೆ ಇರುವಂತಹ ಪಾತ್ರ, ಬ್ಯೂಟಿಫುಲ್ ಆಗಿರುವಂತಷ್ಟು ಪಾತ್ರ, ಆಮೇಲೆ ಇವರಿಗೆ ಬೈದಿದ್ದು ಅವೆಲ್ಲ ನೋಡಿದೆ ಒಂಚೂರು.
ಹಾ ಹೌದು.
ಸೊ ಹೆಂಗ್ ಅನಿಸ್ತು, ಆಮೇಲೆ ಜನ ಯಾವ ರೀತಿಯಾಗಿ ಸ್ವೀಕಾರ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ?
ಆ ಹೊಸ ಪ್ರಯತ್ನ ಇದೆ ಇದು. ಸ್ಟೋರಿನೇ ಮೇನ್ ಇದ್ರಲ್ಲಿ ಒಂದು ವಿನ್ನರ್ ಅಂತ ಹೇಳ್ಬೋದು ನಾನು. ಸೊ ಈ ತರ ಒಂದು ಪ್ರಯತ್ನ ನಾವು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನೋಡಿಲ್ಲ. ಈಗ ಮತ್ತೆ ನಮ್ಮ ಆಡಿಯನ್ಸ್ ಥಿಯೇಟರ್ಗೆ ಬಂದು ಹೊಸ ಹೊಸ ಕಾಂಟೆಂಟ್ ನ ಅಕ್ಸೆಪ್ಟ್ ಮಾಡಿ ನೋಡ್ತಾ ಇದ್ದಾರೆ. ಸೊ ನಮ್ ಸಿನಿಮಾನ ಕೂಡ ಅವರು ಒಪ್ತಾರೆ, ಮೆಚ್ತಾರೆ ಅಂತ ನನಗೆ ಒಂದು ಕಾನ್ಫಿಡೆನ್ಸ್ ಇದೆ. ಮಿಕ್ಕಿದ್ದು ನಮ್ಮ ಡೈರೆಕ್ಟರ್ ಬಿಟ್ಟಿದ್ದು.
ಡೈರೆಕ್ಟ್ರು
ಅಲ್ಲ, ಸೇಮ್ ಅಷ್ಟೇ. ಈಗ ಪ್ರಯತ್ನ ನಮ್ದು, ಫಲ ಭಗವಂತಂದು ಅಂತಾರಲ್ಲ.
ಹೌದು ಹೌದು.
ಸರ್, ಈಗ ಮೇಡಮ್ ಹೇಳಿದ್ರು ಸಿನಿಮಾ ಹಿಂಗೆ ಏನು ಅಂತ.
ಹಾ,
ಸೊ ನಿಮ್ಮ ಕನಸಿನ ಕೂಸು, ನಿರ್ದೇಶನ, ಹೀರೋ, ನೆಕ್ಸ್ಟ್ ಇನ್ನೊಂದು ನಾನೇನೋ ಇನ್ನೊಂದು ಸಿನಿಮಾ ಮಾಡಬೇಕು, ನನ್ನ ಗ್ರಾಫ್ನು ಕೂಡ ನಾನು ಏರಿಸ್ಕೋಬೇಕು, ಗ್ಯಾಪ್ ಆಗಿದೆ, ಮತ್ತೆ ನಾನು ಬಂದು ಎಂಟರ್ಟೈನ್ ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ ಒಂದು ಒಳ್ಳೆ ಸಿನಿಮಾ ಮೂಲಕ ಬರಬೇಕು ಅಂತ ರೆಡಿ ಆಗಿದ್ದೀರಾ.
ಹಾಂ,
ಸೊ ಜನರಿಗೆ ಏನು ಇನ್ವಿಟೇಷನ್ ಕೊಡ್ತೀರಾ, ಏನೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಜನ?
ಏನಂದ್ರೆ ಎಕ್ಸ್ಪೆಕ್ಟೇಷನ್ ಅಂತ ಏನು ಇಲ್ಲ. ನನ್ನ ಕೆಂಡ ಸಂಪಿಗೆ ಮತ್ತೆ ಕಾಲೇಜ್ ಕುಮಾರ ಸಿನಿಮಾ ನೋಡಿದ್ರಲ್ಲ ಆ ಪ್ರೇಕ್ಷಕರು ಹಾಗೆ ಎಲ್ಲ ಕನ್ನಡಿಗರು ನಾನು ಏನು ಕೇಳ್ಕೊತೀನಿ ಅಂದರೆ, ದಯವಿಟ್ಟು KalaPathar ಸಿನಿಮಾ ನೋಡಿ.
ಹ್ಞೂ
ನಿಮ್ಗೆ ಹೆಂಗೆ ಕಳೆದ ಎರಡು ಸಿನಿಮಾ ನೋಡಿ ನಿಮಗೆ ಖುಷಿಯಾಗಿ ನಮ್ಗೆ ಬೆನ್ನು ತಟ್ಟಿದಿರೋ ಹಂಗೆ ಈ ಸಿನಿಮಾನ ನೋಡಿ ಎಲ್ಲ ಕನ್ನಡ ಜನತೆ ಹರಸಿ ಅಂತ ಕೇಳ್ಕೊತೀನಿ.
ಎಸ್, ಫೈನಲಿ ಇಬ್ಬರು ಸೇರ್ಕೊಂಡು ಒಂದು ಇನ್ವಿಟೇಷನ್ ಸರ್, ಏನಾರು ಒಂದು ಚಿಕ್ಕದಾಗಿ ಎರಡು ಲೈನಲ್ಲಿ ಇಬ್ಬರು ಸೇರ್ಕೊಂಡು ಹೇಳೋ ಥರ.
ಹಾಂ,
ಆ ಏನ್ ಹೇಳ್ತೀರಾ ವಿಕಿ?
ಸೆಪ್ಟೆಂಬರ್ ಹದಿಮೂರು KalaPathar.
ಹಾ, ಸೆಪ್ಟೆಂಬರ್ ಹದಿಮೂರು KalaPathar ಥಿಯೇಟರ್
ಹಾಂ, ಪತ್ತರ್
ನಿಮ್ಮೂರು
ನಲ್ಲೇ ನೋಡಿ,
ನೋಡಿ
KalaPathar ನಿಮ್ಮೂರು.
ನಿಮ್ಮೂರಲ್ಲಿ ನೋಡಿ.
ನಿಮ್ಮೂರಲ್ಲಿ ಎಲ್ಲ ಕನ್ನಡ ಜನತೆಗೆ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ನಮ್ಮ ಸಿನಿಮಾ KalaPathar ರಿಲೀಸ್ ಆಗ್ತಾ ಇದೆ, ಥಿಯೇಟರಲ್ಲಿ ನೋಡಿ.
ಕನ್ನಡ ಜನತೆಗೆ ಇದೇ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ನಮ್ ಸಿನಿಮಾ KalaPathar release ಆಗ್ತಾ ಇದೆ, ಥಿಯೇಟರ್ ನಲ್ಲೇ ನೋಡಿ.
ಸೂಪರ್ ಸೂಪರ್, ಸಖತ್ತಾಗಿತ್ತು sir sync. Thank you so much and thank you so much.
Thank you, thank you Yashwant ಅವರೇ.
Yes, thank you.
Thank you.
ಸಿಕ್ಕಾಪಟ್ಟೆ ಒಂದಷ್ಟು ಒಳ್ಳೆ ವಿಷಯಗಳನ್ನ ಮಾತಾಡಿಸಿ ನಮಗೆ ಈ ಊರಿಗೆ ಕರೆಸಿ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್. ಅಂಡ್ ತುಂಬಾ ವರ್ಷ ಆಗಿತ್ತು ಈ ಥರ ಎಲ್ಲ ನೋಡಿ. ಇದಂತೂ ನನಗೆ ಫಸ್ಟ್ ಟೈಮ್ ಆಲೆ ಮನೆಯಲ್ಲ.
ಹೌದಾ?
ಸೊ ನೋಡಿ ಒಂದಷ್ಟು ನನಗೂ ಕೂಡ ಖುಷಿ ಆಯಿತು.
ನನ್ಗೂನು
ನಿಮಗೂ ಫಸ್ಟ್ ಟೈಮಾ?
ನನ್ಗೂ ಫಸ್ಟ್ ಟೈಮ್, ನಾನ್ ತುಂಬಾ ಖುಷಿ ಆಯ್ತು.
ನಿಮಗೂ ಖುಷಿ ಆಯ್ತಾ? Yes, thank you so much sir, ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ. ನಾವು ಕೂಡ KalaPathar ವೇಟ್ ಮಾಡ್ತಾ ಇದೀವಿ.
Thank you.
ಎಲ್ಲರೂ ಕೂಡ ಫಸ್ಟ್ ಡೇ ಫಸ್ಟ್ ಶೋ ಥಿಯೇಟ್ರಲ್ಲಿ ನೋಡೋಣ, ನಮ್ಮೂರಲ್ಲಿ ನೋಡೋಣ ಅಲ್ವಾ?
Yeah yeah thank you.
Yes sir, ನೋಡಿದ್ರಲ್ಲ ಎಷ್ಟರ ಮಟ್ಟಿಗೆ ಇತ್ತು ಅಂತ.
ನಮ್ಮೂರಲ್ಲಿ ನೋಡೋಣ.
ಸೊ ಈ ಒಂದು ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.